ಬಗ್ಗೆ ಒಂದು ಉಚಿತ ಬಂಜೆತನ ಸಮಾಲೋಚನಾ ಶಿಬಿರವನ್ನು ನಾವು ಆಯೋಜಿಸಿದ್ದೇವೆ ಈ ಸಿ ಎಸ್ ಐ ಹಾಸ್ಪಿಟಲ್ ಮತ್ತು ನೋವಾ ಫರ್ಟಿಲಿಟಿ ಸಹಯೋಗದಿಂದ.
ನೋವಾ IVF ಫರ್ಟಿಲಿಟಿ ವತಿಯಿಂದ ಗಣರಾಜ್ಯೋತ್ಸವ ಅಂಗವಾಗಿ ಉಚಿತ ಬಂಜೆತನ ಸಮಾಲೋಚನಾ ಶಿಬಿರ. ಗಣರಾಜ್ಯೋತ್ಸವದ ಅಂಗವಾಗಿ ಚಿಕ್ಕಬಳ್ಳಾಪುರದಲ್ಲಿ ಭಾನುವಾರ ಸಿಎಸ್ಐ ಆಸ್ಪತ್ರೆಯಲ್ಲಿ ನೋವಾ IVF ಫರ್ಟಿಲಿಟಿ ಮತ್ತು ಸಿಎಸ್ಐ ಮಿಷನ್ ಆಸ್ಪತ್ರೆ ಸಹಯೋಗದಲ್ಲಿ ಉಚಿತ ಬಂಜೆತನ ಸಮಾಲೋಚನಾ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ನೋವಾ IVF ಫರ್ಟಿಲಿಟಿ ಆಡಳಿತ ಅಧಿಕಾರಿ ಎಸ್ ಪೃಥ್ವಿ ತಿಳಿಸಿದ್ದಾರೆ. ಶಿಬಿರದ ಕುರಿತು ನಗರದಲ್ಲಿ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಂಗಳೂರಿನಲ್ಲಿ ನೋವಾ IVF ಫರ್ಟಿಲಿಟಿ ಸ್ಥಾಪಿಸಿದ ನಂತರ ಹಲವಾರು ಕಡೆಗಳಲ್ಲಿ ಬಂಜೆತನ ಸಮಾಲೋಚನಾ ಶಿಬಿರ ನಡೆಸಲಾಗುತ್ತಿದೆ. ಆರ್ಥಿಕ ಪರಿಸ್ಥಿತಿಯಿಂದಾಗಿ ಬಹುತೇಕರು ಬಂಜೆತನ ಚಿಕಿತ್ಸೆಗೆ ಹಿಂದೇಟು ಹಾಕುತ್ತಿದ್ದಾರೆ. ಬಂಜೆತನದಿಂದ ಬಳಲುತ್ತಿರುವ ಪ್ರತಿಯೊಬ್ಬರಿಗೂ ಅನುಕೂಲವಾಗಲೆಂದು ನೋವಾ IVF ಫರ್ಟಿಲಿಟಿ ವತಿಯಿಂದ ಉಚಿತ ಬಂಜೆತನ ಸಮಾಲೋಚನಾ ಶಿಬಿರ ನಡೆಸಲಾಗುತ್ತಿದ್ದು, ಶಿಬಿರದಲ್ಲಿ ಪಾಲ್ಗೊಂಡು ಶಿಬಿರದ ಸದುಪಯೋಗ ಪಡಿಸಿಕೊಂಡು ನುರಿತ ವೈದ್ಯರಿಂದ ಸಮಾಲೋಚನೆ ಮಾಡಿ ಮಕ್ಕಳಿಲ್ಲದ ದಂಪತಿಗಳಿಗೆ ಅತ್ಯುತ್ತಮವಾದ ಚಿಕಿತ್ಸೆ ನೀಡುವುದು ಸಂಸ್ಥೆಯ ಉದ್ದೇಶವಾಗಿದೆ ಎಂದರು. ಆಹಾರ ಪದ್ಧತಿ, ಜೀವನ ಶೈಲಿಯಲ್ಲಿ ಬದಲಾವಣೆ, ದುರಭ್ಯಾಸದಿಂದಾಗಿ ಪ್ರಸ್ತುತ ದಿನಗಳಲ್ಲಿ ಬಂಜೆತನಕ್ಕೆ ಮೂಲ ಕಾರಣವಾಗಿದ್ದು, ಶೇಕಡವಾರು ಬಂಜೆತನ ಪ್ರಕರಣಗಳು ಹೆಚ್ಚುತ್ತಿವೆ. ಬಂಜೆತನದಿಂದ ಬಳಲುತ್ತಿರುವ ದಂಪತಿಗಳು ತಮ್ಮ ಸಮಸ್ಯೆಗಳ ಬಗ್ಗೆ ನುರಿತ ವೈದ್ಯರೊಂದಿಗೆ ಸಮಾಲೋಚನೆ ನಡೆಸಿ ಚಿಕಿತ್ಸೆ ಪಡೆದಿದ್ದಲ್ಲಿ ಬಂಜೆತನದಿಂದ ನಿವಾರಣೆ ಕಂಡುಕೊಳ್ಳಬಹುದಾಗಿದೆ ಎಂದರು.
ಏನಾಗಿದೆ, ಈಗ ತಂತ್ರಜ್ಞಾನ ತುಂಬ ಬೆಳವಣಿಗೆ ಆಗಿದೆ. ಎಲ್ಲದಕ್ಕೂ ಟ್ರೀಟ್ಮೆಂಟ್ ಅವಶ್ಯಕತೆ ಅ- ಲಭ್ಯತೆ ಇದೆ. ನಾವೇನಪ್ಪ ಅಂದರೆ, ದಂಪತಿಗಳು ಮನಸ್ಸು ಮಾಡಿಕೊಂಡು ನಾವು ಅಂದರೆ not only I V F center, ಹತ್ತಿರ ಇರುವಂಥ ಸ್ತ್ರೀರೋಗ ತಜ್ಞರನ್ನ ಭೇಟಿ ಮಾಡಿ ಕಾಲ ಅವ್ರು ಫಾಲೋಅಪ್ ಮಾಡಿದಾಗ ಏನಾಗುತ್ತೆ, ಅವರು ಟ್ರೀಟ್ಮೆಂಟ್ ಕೊಡ್ತಾರೆ. ಬೈಕ ಅಕಸ್ಮಾತ್ ಅಲ್ಲಿ ಏನಾದ್ರು ಪ್ರಯೋಜನ ಆಗಿಲ್ಲ ಅಂದರೆ I V F ಸೆಂಟ್ರಿಗೆ ಮುಂದಿನ ಟ್ರೀಟ್ ಟ್ರೀಟ್ಮೆಂಟ್ಗೋಸ್ಕರ ಕಳಿಸ್ಕೊಡ್ತಾರೆ. ಅದಕ್ಕೋಸ್ಕರ ಈ ಶಿಬಿರವನ್ನು ಮಾಡ್ತಾಯಿದ್ದೀವಿ. ಈಗ ತಾಲೂಕು ಕೂಡ ಏನಕ್ಕೆ ಮಾಡ್ತಾ ಇದೀವಿ ಅಂದರೆ, ಈಗ ಉದಾಹರಣೆಗೆ ಬೆಂಗಳೂರಿಗೆಲ್ಲ ಬರೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಮತ್ತು ಕೆಲವರಿಗೆಲ್ಲ ಬೆಂಗಳೂರಿಗೆ ಅಭ್ಯಾಸ ಇರಲ್ಲ, ಟ್ರಾವೆಲ್ ಎಲ್ಲ ಮಾಡಿ ಅತಿ ಸ್ವಲ್ಪ ಅವ್ರಿಗೆ ಮುಜುಗರ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ತಾವು ಹೋಬಳಿ ಮತ್ತು ತಾಲೂಕು ಸೆಂಟರ್ಗಳಲ್ಲಿ ನಾವು ಈ ಕ್ಯಾಂಪ್ಗಳನ್ನು ಮಾಡ್ತಾಯಿದ್ದೀವಿ. ಪೇ ಇಲ್ಲಿ ದಂಪತಿಗಳು ಬಂದಾಗ ಏನಾಗುತ್ತೆ, ಅವ್ರಿಗೆ ಒಂದು ತಿಳುವಳಿಕೆ ಬರುತ್ತೆ, ಅರಿವು ಬರುತ್ತೆ. ಏನು ಅವ್ರು ಅಟ್ಲೀಸ್ಟ್ ಅವ್ರಿಗೆ ಏನು ಸಮಸ್ಯೆ ಇದೆ ಅಂತ ಡಾಕ್ಟ್ರು ನಮ್ಗೆ ಇಲ್ಲಿ ಹೇಳ್ತಾರೆ. ಅಟ್ಲೀಸ್ಟ್ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಾಗ ಏನು ಹೇಳ್ತಾರೆ, ಅವರು ಇಲ್ಲೇ ಸ್ಥಳೀಯ ಸ್ತ್ರೀರೋಗ ತಜ್ಞರ ಹತ್ರ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡೋಕ್ಕೆ ಹೇಳ್ತಾರೆ. ಅಕಸ್ಮಾತ್ ಯಾರು ದಂಪತಿಗಳಿಗೆ I V F ಅಂತ ಹೈಯರ್ ಟ್ರೀಟ್ಮೆಂಟ್ ಅವಶ್ಯಕತೆ ಇದ್ದಾಗ ಏನಾಗುತ್ತೆ, ನಮ್ಮ ಸೆ ಬೆಂಗಳೂರಿಗೆ ಬರೋಕ್ಕೆ ಹೇಳ್ತಾರೆ. ಮತ್ತು I V F treatment ಅನ್ನೋದು ಮಹಾ ಏನು ತುಂಬ ಕಾಸ್ಟ್ಲಿ ಟ್ರೀಟ್ಮೆಂಟ್ ಅಲ್ಲ. ಈಗ ಕೆಲವು ಮ ಜನಗಳ ಮನಸ್ಸಲ್ಲಿ ಇರುತ್ತೆ, I V F ಅಂದರೆ ಐದು ಲಕ್ಷ ಆಗುತ್ತೆ, ಆರು ಲಕ್ಷ ಆಗುತ್ತೆ, ಮತ್ತು ಬೇರೆ ಥರ ಟ್ರೀಟ್ಮೆಂಟ್ ಮಾಡಿ ಟ್ರೀಟ್ಮೆಂಟ್ ಮಾಡ್ತಾರೆ, ಮತ್ತು ಬೇರೆ ಯಾರ್ದು ಮೊಟ್ಟೆಗಳನ್ನ ಅಥವಾ ಏನಾದರೂ ಬೇರೆಯವ್ರದ್ದು ಗ್ಯಾಮೆಟ್ಸ್ ಹಾಕಿ ಟ್ರೀಟ್ಮೆಂಟ್ ಮಾಡ್ತಾರೆ ಅನ್ನೋ ಮೈಂಡಲ್ಲಿ ಇರುತ್ತೆ. ಬಟ್ ಆ ಥರ ನಮ್ಮಲ್ಲಿಲ್ಲ. ನಾವು ಎಥಿಕಲಿ ಆಗಿ ನಾವು ನಾವು ಮ- ದಂಪತಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ಅದರಿಂದ I V ಎಫ್ಗೆ ನೀವು ಕೇಳಬೇಕಂದ್ರೆ ಈ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿಗೆ ಒಂದು I V F treatment ಮಾಡ್ಕೋಬೋದು ದಂಪತಿಗಳು.
ಅದಕ್ಕೋಸ್ಕರ ಮತ್ತು ನಮ್ಮಲ್ಲಿ ನೋವಾನಲ್ಲಿ ನಮ್ಮಲ್ಲಿ ವಿಶೇಷವಾದ ತಜ್ಞರು ಆಲ್ಮೋಸ್ಟ್, ಯಾಕಂದ್ರೆ ನಮ್ಮಲ್ಲಿರುವಂಥ ಎಲ್ಲ ತಜ್ಞರು ಹತ್ತರಿಂದ ಹದಿನೈದು ವರ್ಷ ಅನುಭವ ಇರೋದ್ರಿಂದ ಒಳ್ಳೆ ನಮ್ಮಲ್ಲಿ ನೋವಾ ಸೆಂಟ್ರಲ್ಲಿ ಅತ್ಯುತ್ತಮ ಟ್ರೀಟ್ಮೆಂಟ್ ದೊರೆಯುತ್ತೆ, ತಜ್ಞರಿದ್ದಾರೆ. ಮತ್ತು ಉತ್ತಮವಾದ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಲೆವೆಲ್ ಲ್ಯಾಬ್ ಇದೆ ನಮ್ಮಲ್ಲಿ. ಅದಕ್ಕೋಸ್ಕರ ನಮಗೆ ಸಕ್ಸಸ್ ರೇಟ್ ಆಲ್ಮೋಸ್ಟ್ ನೂರು ಜನ ದಂಪತಿಗಳು ನಮ್ಮ ಟ್ರೀಟ್ಮೆಂಟ್ ಒಂದು ಎಪ್ಪತ್ತೆರಡರಿಂದ ಎಪ್ಪತ್ತೈದು ಜನಕ್ಕೆ ನಾವು ಸಕ್ಸಸ್ ರೇಟ್ ಕೊಡ್ತಾ ಇದ್ದೀವಿ. ಮತ್ತು ನಮ್ಮ ನೋವದಲ್ಲಿ ಓನ್ಲಿ ಮಕ್ಕಳ ಸಂಬಂಧಪಟ್ಟ ಮಾತ್ರ ನಮ್ಮ ಚಿಕಿತ್ಸೆ ದೊರೆತು. ಒಂದು ದಂಪತಿಗಳವರು ಗರ್ಭಧರಿಸಿದ ಮೇಲೆ ಅವ್ರ ಹತ್ರದ ಯಾವುದೇ I V F ಸ್ತ್ರೀರೋಗ ತಜ್ಞರ ಹತ್ರ ಫರ್ದರ್ ಅವರು ಫಾಲೋಅಪ್ಗೆ ನಾವು ಅವ್ರನ್ನ ರೆಫರ್ ಔಟ್ ಮಾಡ್ತೀವಿ.
ಸಿಎಸ್ಐ ಆಸ್ಪತ್ರೆ ವೈದ್ಯರಾದ ಡಾಕ್ಟರ್ ರತೀಶ್ ಜಾನ್ಸನ್ ಮಾತನಾಡಿ, ಬದಲಾದ ಜೀವನ ಶೈಲಿ, ಯುವಕರಲ್ಲಿ ದುಶ್ಚಟಗಳು, ಇನ್ನೂ ಹಲವಾರು ಕೆಟ್ಟ ಅಭ್ಯಾಸಗಳು ಬಂಜೆತನಕ್ಕೆ ಮೂಲ ಕಾರಣವಾಗಿದ್ದು ಬಂಜೆತನ ರೋಗವಾಗಿ ಪರಿಣಮಿಸಿದೆ. ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಪಡೆದರೆ ಬಂಜೆತನದಿಂದ ನಿವಾರಣೆ ಕಂಡುಕೊಳ್ಳಬಹುದಾಗಿದೆ. ಇನ್ನು ಬಂಜೆತನದಿಂದ ಬಳಲುತ್ತಿರುವ ಬಹುತೇಕ ದಂಪತಿಗಳು ಸಮಸ್ಯೆ ಬಗ್ಗೆ ಚರ್ಚಿಸಲು ಸಂಕೋಚ ಪಡುತ್ತಾರೆ. ಸಿಎಸ್ಐ ಆಸ್ಪತ್ರೆಯಲ್ಲಿ ಇಪ್ಪತ್ತಾರರಂದು ನಡೆಯಲಿರುವ ಉಚಿತ ಬಂಜೆತನ ಸಮಾಲೋಚನಾ ಶಿಬಿರದಲ್ಲಿ ದಂಪತಿಗಳು ಪಾಲ್ಗೊಂಡು ಸಂಕೋಚ ಬಿಟ್ಟು ವೈದ್ಯರೊಂದಿಗೆ ಸಮಾಲೋಚಿಸಿ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕು. ಇನ್ನು ಬಂಜೆತನ ವಾಸಿಯಾದ ರೋಗವಲ್ಲ, ಚಿಕಿತ್ಸೆಯಿಂದ ಬಂಜೆತನದಿಂದ ಪಾರಾಗಬಹುದು. ಇದರ ಬಗ್ಗೆ ಹಾಗೂ ಹತ್ತು ಹಲವು ವಿಷಯಗಳ ಬಗ್ಗೆ ಶಿಬಿರದಲ್ಲಿ ಅರಿವು ಮೂಡಿಸಲಾಗುವುದು ಎಂದು ತಿಳಿಸಿದರು.
ಈ ಬಂಜೆತನ ಸಮಾಲೋಚನಾ ಶಿಬಿರವನ್ನು ಗಣರಾಜ್ಯೋತ್ಸವದ ಅಂಗವಾಗಿ ನಾವು ಇಪ್ಪತ್ತಾರನೇ ತಾರೀಕು ಆಸ್ಪತ್ರೆಯಲ್ಲಿ ಹಮ್ಮಿಕೊಂಡಿರ್ತೇವೆ. ಬಂಜೆತನ ಅಂತಕ್ಕಂಥದ್ದು ನಾವೆಲ್ಲರೂ ತಿಳಿದಿರೋ ಹಾಗೆ ಈಗ ಭಾರತ ದೇಶದಲ್ಲಿ ಹದಿನಾರರಿಂದ ಇಪ್ಪತ್ತು ಶೇಕಡವಾರು ಹೆಚ್ಚಾಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಈ ಬಂಜೆತನ ಅನ್ನುವಂಥದ್ದು ಒಂದು ಈಗ ರೋಗವಾಗಿ ಪರಿಣಮಿಸ್ತಾ ಇದೆ. ಯಾಕಂದರೆ ನಾವು ನಮ್ಮ ಜೀವನ ಶೈಲಿಗಳನ್ನು ಮತ್ತು ಅಭ್ಯಾಸಗಳನ್ನು ಮತ್ತು ನಾವು ನಡೆಯುತ್ತಿರುವ ಜೀವನ ಮತ್ತು ನೈತಿಕತೆ ಇಲ್ಲದೆ ಇರುವಂಥ ಜೀವನಗಳನ್ನು ನಡೆಸ್ತಾ ಮತ್ತು ಯೌವನದ ಸ ಯೌವನದ ಕಾಲದಲ್ಲಿ ಆಗುವಂಥ ಕೆಲವೊಂದು ಕೆಟ್ಟ ಪರಿಣಾಮಗಳಿಂದ ಡ್ರಗ್ಸ್ ಇರ್ಬೋದು, ಇಲ್ಲ ಬೇರೆ ದುರಭ್ಯಾಸಗಳಿರ್ಬೋದು, ಇಂಥ ರೀತಿಯಲ್ಲಿ ಜ ನಮ್ಮ ಯುವಜನತೆ ಮುಂದೆ ಹೋಗ್ತಾ ಇರೋದ್ರಿಂದ ಮತ್ತು ಈಗ ಲಿವಿಂಗ್ ಇನ್ ರಿಲೇಷನ್ಶಿಪ್ ಅನ್ನೋದು ಬಂದಿದೆ, ಮದುವೆ ಲೇಟಾಗಿ ಆಗೋದು ಬಂದಿದೆ, ಮದುವೆ ಆಗಲ್ಲ ಒಬ್ಬನೇ ಒಬ್ಬರೇ ಇರ್ತೀವಿ ಅಂತಕ್ಕಂಥದ್ದು ಹಲವಾರು ಯೋಚನೆಗಳಲ್ಲಿ ನಮ್ಮ ಯುವಜನತೆ ನಡೀತಾ ಇರಬೇಕಾದ್ರೆ ಈ ಬಂಜೆತನ ಅಂತಕ್ಕಂಥದ್ದು ಪುರುಷರಲ್ಲಿಯೂ ಮತ್ತು ಹೆಣ್ಣು ಮಕ್ಕಳಲ್ಲಿಯೂ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಈಗ ಇದು ಪ್ರಾಬ್ಲಮ್ ಏನಾಗಿದೆ ಅಂದರೆ ಜನಕ್ಕೆ ಅದನ್ನು ಹೊರಗೆ ಹೇಳ್ಕೊಳ್ಳೋಕ್ಕೆ ಒಂದು ಎಂಬಾರಸಿಂಗ್ ಸಿಚುವೇಶನ್, ಒಂದು ಸಂಕೋಚವಾದಂಥ ಒಂದು ಪರಿಸ್ಥಿತಿ ಉಂಟಾಗಿದೆ. ಯಾರು ಓಪನ್ ಆಗಿ ನಮಗೆ ಮಕ್ಕಳಾಗ್ತಿಲ್ಲ ಅಥವಾ ನಮಗೆ ಬಂಜೆತನ ಇದೆ ಅಂತಕ್ಕಂಥ ಹೇಳಿಕೊಂಡು ಹೊರಗೆ ಬರುವಂಥದ್ದು ತುಂಬ ಕಡಿಮೆ ಇದೆ. ಸೊ ಈ ರೀತಿಯಾದ ಶಿಬಿರಗಳನ್ನು ಮಾಡೋದ್ರಿಂದ ನಾವು ಅವರಿಗೆ ಆಪ್ತ ಸಮಾಲೋಚನೆಯನ್ನು ನಾವು ಆ ಶಿಬಿರಗಳಲ್ಲಿ ಕೊಡ್ತೇವೆ. ಅಂದರೆ ಕೌನ್ಸಿಲಿಂಗನ್ನು ಕೊಟ್ಟು ಅವರನ್ನು I V F ಮಾಡಿಸ್ಕೊಳ್ಳೋ, ಅಂದರೆ ಗರ್ಭಕೋಶ ಫಲೀಕರಣ ಚಿಕಿತ್ಸೆಯನ್ನು ಹಲವಾರು ರೀತಿಗಳಲ್ಲಿ ಇದೆ. ಟೆಸ್ಟ್ ಟ್ಯೂಬ್ ಬೇಬಿ ಇದೆ, I V F ಅಂತ ಇದೆ, ಆ ಥರ ಎಲ್ಲ. ಸೊ ಅದು ಇದ್ದರೆ, ಟೆಸ್ಟ್ ಟ್ಯೂಬ್ ಬೇಬಿ ಅಂದರೆ ಹೊರಗಡೆ ಭ್ರೂಣವನ್ನು ತಯಾರು ಮಾಡಿ ಹೊಟ್ಟೆಯಲ್ಲಿ, ಗರ್ಭಕೋಶದಲ್ಲಿ ಹಾಕುವಂಥ ಒಂದು ವಿಧಾನಗಳು, ಹಲವಾರು ವಿಧಾನಗಳಿದೆ. ಹಲವಾರು ರೀತಿಯ I V F ಮಾಡ್ದಲೇ ಎಷ್ಟೊಂದು ಮೆಡಿಸನ್ಗಳಲ್ಲೇ ಅದು ನಿವಾರಣೆ ಆಗ್ತಕ್ಕಂಥದ್ದನ್ನು ಚಿಕಿತ್ಸೆಗಳಿವೆ. ಸೊ ಇದರೆಲ್ಲರ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವಂಥ ವಿಚಾರದಲ್ಲಿ ನಾವು ನೋವಾ I V F centre ಯಲಹಂಕದಲ್ಲಿ ಇದ್ದಾರೆ. ಇವಾಗ ಇವರು ಪೃಥ್ವಿ ಅವರ ಆಡಳಿತಕಾರಿ ಆಗಿದ್ದಾರೆ. ಅವರಿಗೆ ನಾವು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಯಾವುದೇ ರೀತಿಯ ಬಂಜೆತನದ ತೊಂದರೆ ಇರುವಂಥ ರೋಗಿಗಳು ನಮ್ಮ ಹತ್ರ ಬಂದರೆ, ಆ ರೋಗಿ ಅನ್ನೋಕ್ಕಾಗೋದಿಲ್ಲ ಅವ್ರನ್ನ, ಬಟ್ ಬಂಜೆತನ ಇರುವಂಥವರು, ತೊಂದರೆ ಇರುವಂಥವ್ರು ಬಂದರೆ ಅವರಿಗೆ ಕಡಿಮೆ ವೆಚ್ಚದಲ್ಲಿ ಈ ನೋವಾ I V F ಸೆಂಟರ್ನಲ್ಲಿ ಚಿಕಿತ್ಸೆಯನ್ನು ಕೊಡಿಸುವಂಥ ಪ್ರಮಾಣವನ್ನು ಸಹ ಅವರು ಮಾಡಿರ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಆದಿ ಮಂಜುನಾಥ್, ಸಿಎಸ್ಐ ಆಸ್ಪತ್ರೆಯ ಶಶಿಕುಮಾರ್, ಸುರೇಶ್ ಇದ್ದರು.
ಸೆಂಟರ್ನಲ್ಲಿ ಒಂದೂವರೆಯಿಂದ ಎರಡು ಲಕ್ಷ ಒಳಗಡೆ ಅದು ಮುಗಿಯುವಂಥ ತಂತ್ರಜ್ಞಾನ ಇದೆ.
ಹನ್ನೆರಡು ಪರ್ಸೆಂಟ್ ದಂಪತಿಗಳಿಗೆ ಇದು ಬಂಜೆತನ ಸಮಸ್ಯೆ ಇದೆ. ಅಂದರೆ ಹತ್ತು ಜನ ದಂಪತಿಗಳಲ್ಲಿ.